ಪೌರಕಾರ್ಮಿಕರ ದಿನಾಚರಣೆಯ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ವಿಶೇಷವಾದ ಶುಭಾಶಯಗಳನ್ನು. ಆಗಲೇ ಅದರ ಒಂದು ಹೆಸರು ಬಂದಿದೆ. ಇಡೀ ದೇಶದಲ್ಲಿ ನಾವು ಹೋಗುವಾಗ, ಡೆಲ್ಲಿಗೆ ಹೋಗುವಾಗಿರ್ಬೋದು, ಮುಂಬೈಗೆ ಹೋಗುವಾಗಿರ್ಬೋದು, Mysore ಅಂದಿದ ತಕ್ಷಣ ಒಂದು ಇಲ್ಲಿಯ ಪಾರಂಪರೆ, ಇಲ್ಲಿಯ ಅರಮನೆ, ಅದ್ರ ಜೊತೆಗೆ ಬಂದಾಗೆಲ್ಲ ಅಷ್ಟು ಸ್ವಚ್ಛವಾಗಿದೆ ಅಂತ ಹೇಳ್ತಾರೆ. ಅದಕ್ಕೆ ಮೂಲ ಕಾರಣ ಅಂದ್ರೆ ನಮ್ಮ ಪೌರಕಾರ್ಮಿಕ ಸಮುದಾಯ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ನಿಮ್ಮ ಸಮುದಾಯದಿಂದ ನಮ್ಮೆಲ್ಲರ ಮೈಸೂರಿನವರಾಗಿ ನಮಗೆ ಒಂದು ಒಳ್ಳೆಯ ಹೆಸರು ಬಂದಿರುವಂಥದ್ದು ಹೇಳಿದ್ರೆ ಅದು ಕೂಡ ತಪ್ಪಾಗಲ್ಲ. ನಿಮ್ಮಿಂದ ನಮಗೂ ಕೂಡ ಆಚೆ ಹೋಗುವಾಗೆಲ್ಲ ಕೃತಜ್ಞತೆಗಳು ನಿಮ್ಮ ಜೊತೆಗೆ ಯಾವಾಗಲೂ ಇದ್ದೇ ಇರತ್ತೆ. ನಿಮ್ಮ ಸಮುದಾಯದಿಂದ ಅತ್ಯದ್ಭುತವಾದ ಕೆಲಸವನ್ನು ನಡೀತಾ ಇದೆ. ಈಗ ಅನೇಕ ಒಂದು ವೃತ್ತಿಜೀವನನೂ ಕೂಡ ನೀವು ಅಲ್ಲಿ ನಿಮ್ಮ ಪಾತ್ರ ಇದೆ. ಆದರೆ ಮೈಸೂರಿಗೆ ಯಾವಾಗಲೂ ಒಂದು ವಿಶೇಷವಾದ ಸ್ಥಾನ ಇದೆ. MCC ಕಡೆಯಿಂದ ಇವತ್ತು ಇಂಥ ದಿನಾಚರಣೆ ಮೂಲಕ ಈ ಸಮುದಾಯಕ್ಕೆ ಒಂದು ಆಚರಣೆಯನ್ನು ಮಾಡ್ತಾ ಇದ್ದಾರೆ. ನಂತರ ಅನೇಕ ಚಟುವಟಿಕೆಗಳು ಕೂಡ ಏರ್ಪಡಿಸಿದ್ದಾರೆ ಮತ್ತು ಇಡೀ ಸಮುದಾಯವನ್ನು ಒಗ್ಗಟ್ಟಿಗೆ ಇರಲಿ ಅಂತ ಒಂದು ಅನೇಕ ಏನು ಪಂದ್ಯಾವಳಿ ಇರ್ಬೋದು, ಏನು ರೇಸಿ ಇರ್ಬೋದು, ಕ್ರಿಕೆಟ್ ಪಂದ್ಯಾವಳಿ ಇರ್ಬೋದು, ಅದೆಲ್ಲನೂ ಕೂಡ ಏರ್ಪಡಿಸಿದ್ದಾರೆ. ನೀವೆಲ್ಲರೂ ಪಾತ್ರವಾಗಿ ಈ ಒಂದು ದಿನ, ಈ ಒಂದು ಏನು ವಾರ ಹಿಂದೆ ವಾರನೂ ಕೂಡ ಸಂತೋಷದಿಂದ ಆನಂದದಿಂದ ಎಲ್ಲರೂ ಪಾಲ್ಗೊಂಡಿದ್ದೀರಾ. ಇದು ಬಹಳ ಸಂತೋಷದ ವಿಷಯ. ಇದೇ ರೀತಿ ಇನ್ನೂ ಅನೇಕ ಚಟುವಟಿಕೆಗಳು ಮಾಡಿ ನಿಮ್ಮ ಸಮುದಾಯ ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳೀಲಿ ಮತ್ತು ಮೈಸೂರಿಗೆ ಇನ್ನೂ ಒಂದು ಶೈನನ್ನು ನೀವು ತರಬೇಕು ಅಂತ ನಿಮ್ಮಲ್ಲೆಲ್ಲರಲ್ಲೂ ವಿನಂತಿ ಮಾಡ್ತೀವಿ. ನಾವು ಸಹ ನಿಮ್ಮ ಜೊತೆ ಕೈ ಜೋಡಿಸ್ತೀವಿ. ಆಗಿರುವಂಥ ಕ್ಷಣ ಪ್ರಧಾನಮಂತ್ರಿಯವರು ಬಂದಿದ್ದ ಸಂದರ್ಭದಲ್ಲಿ ನಾವು ಮಾರನೇ ದಿನ ಬಂದು ಸ್ವಚ್ಛತೆ ಕಾರ್ಯಕ್ರಮವನ್ನು ಮಾಡಿದ್ವಿ. ನಿಮ್ಮ ಜೊತೆಗೇನೆ MCC ಏನು ಪೌರ ಕಾರ್ಮಿಕರಿದ್ರು ಅವ್ರ ಜೊತೆಗೆ ಸ್ವಚ್ಛತೆ ಕಾರ್ಯಕ್ರಮವನ್ನು ಮಾಡಿದ್ವಿ. ಅದೇನು ಆರ್ಗನೈಸ್ ಆಗಿರ್ಲಿಲ್ಲ, ಏನು ಯಾರಿಗೂ ಹೇಳಿರಲಿಲ್ಲ, ಬರೀ ನೀವು ಕೂಡ ನಿಮ್ಮ ಸ್ವಚ್ಛತೆ ಮಾಡ್ತಾ ಇದ್ರಿ, ನಾವು ಬಂದು ಕೈ ಜೋಡಿಸ್ತೀವಿ. ಅಂದ್ರೆ ಅಷ್ಟು ವಿಶೇಷವಾದ ಸ್ಥಾನ ಇದೆ ಭಾರತದಲ್ಲಿ ಸ್ವಚ್ಛತೆಗಾಗಿ. ಸ್ವಚ್ಛತೆ ಒಂದು ನೀಡಿರುವಂಥದ್ದು ಮರ್ಯಾದೆ ಅಂದ್ರೆ ಜನರಿಗೆ ಅಷ್ಟೊಂದು ಒಂದು ಅದಕ್ಕೆ ಗೌರವ ಇದೆ ಅಂತ ಹೇಳಿದ್ರೆ ಅದು ಬರೀ ಭಾರತದಲ್ಲಿ. ಯಾಕೆಂದ್ರೆ ಇದು ನಮ್ಗೆ ಎಲ್ಲಕ್ಕಿಂತ ಮುಖ್ಯವಾಗಿ ಬೇಕಾಗಿರುವಂಥದ್ದು ಕೆಲಸ. ನೋಡಿದ ಕಡೆ ಎಲ್ಲಾನು ಕೂಡ ನಾವು ಏನು ಕಸ ಇರ್ಬೋದು, ಈ ಪ್ಲಾಸ್ಟಿಕ್ ಬಿಸಾಕೋದಿರ್ಬೋದು, ಬೇರೆ ಬೇರೆ ಕೆಲಸವನ್ನು ಮಾಡುವಂಥದ್ದು ಪದ್ಧತಿ ಬಂದ್ಬಿಟ್ಟಿದೆ ನಮ್ಮಲ್ಲಿ. ಅದನ್ನ ನಾವು ಅದರ ವಿರುದ್ಧವಾಗಿ ನಾವು ಕೆಲಸವನ್ನು ಮಾಡಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯ. ನಾವು ಇಡೀ Mysore ಬೆಂಗಳೂರು ರಸ್ತೆ ಇರ್ಬೋದು, ಒಂದು ಸಣ್ಣ ರಸ್ತೆ ಮೈಸೂರಿಗೆ ಹುಣಸೂರು ಹೋಗೋ ರಸ್ತೆ ಇರ್ಬೋದು, ಹುಣಸೂರಲ್ಲಿ ಯಾವುದೋ ಒಂದು ಚಿಕ್ಕ ಗ್ರಾಮಕ್ಕೆ ಹೋಗುವಂಥದ್ದು ರಸ್ತೆ ಇರ್ಬೋದು, ಪ್ರತಿಯೊಂದು ಕಡೆನೂ ನೋಡುವಾಗ ನಮಗೆ ಪ್ಲಾಸ್ಟಿಕ್ ಕಾಣುತ್ತೆ, ಕಸ ಕಾಣುತ್ತೆ. ಯಾಕಂದ್ರೆ ಅದೊಂದು ಅಭ್ಯಾಸ ಆಗ್ಬಿಟ್ಟಿದೆ ಜನರಲ್ಲಿ. ಹೋಗ್ತಾ ಇರೋ ಕಡೆ ಬಹಳ ಸುಲಭ, ಗಾಡಿಯಲ್ಲಿ ಏನೇನು ಕಸ ಇದೆ, ಏನೋ ಒಂದು ತಿಂತೀವಿ, ಬಿಸ್ಕೆಟ್ ಪ್ಯಾಕೆಟ್ ಇರ್ಬೋದು, ಚಿಪ್ಸ್ ಪ್ಯಾಕೆಟ್ ಇರ್ಬೋದು, ಅಥವಾ ಏನೋ ಒಂದು ನೀರಿನ ಬಾಟ್ಲ್ ಇರ್ಬೋದು, ಅಲ್ಲೇ ಏನೋ ಮನೆಗೆ ಹೋಗಿ ತೊಗೊಂಡು ಹೋಗಿ ನೀವು ಕಸದ ಪುಟ್ಟಿಯಲ್ಲಿ ಎಸೆಯೋದ್ ಬದಲು ಅಲ್ಲೇ ಬಿಸಾಕ್ಬಿಡೋದು ಒಂದು ಅನುಕೂಲ ಆಗ್ಬಿಟ್ಟಿದೆ ಎಲ್ಲರಿಗೂ. ಆ ಪದ್ಧತಿಲೂ ಸಹ ನಮ್ಗೆ ಇವಾಗ ಒಂದು ಬದಲಾವಣೆ ಬರಬೇಕಾಗಿದೆ. ಅದು ನಿಮ್ಮ ಸಮುದಾಯದಿಂದಾನೇ ಬಂದ್ರೇನೆ ಒಳ್ಳೇದು ಅಂತ ಅನ್ಸುತ್ತೆ. ಯಾಕಂದ್ರೆ ನೀವು ಸ್ವಚ್ಛತೆ ಒಂದು ಜವಾಬ್ದಾರಿ ನಿಮ್ಮ ಜೊತೆಗಿರುವಾಗ ನೀವು ಅದು ದಿನ ನೋಡ್ತಾ ಇರ್ತೀರ. ನಿಮ್ಮಿಂದಾನೇ ಇಂಥ ಒಂದು ತಿಳುವಳಿಕೆ ಬರಬೇಕಾಗಿದೆ. ನಿಮ್ಮಿಂದಾನೇ, ನಿಮ್ಮ ಸಮುದಾಯದಿಂದಾನೇ ನೀವೇ ಗುರುತಿಸಿ ಯಾರೋ ಒಬ್ರು ಇದು ಸ್ಕೂಲ್ಗಳಿಗೆಲ್ಲ ಹೋಗಿ ಯಾವ ರೀತಿ ಸ್ವಚ್ಛತೆಯನ್ನು ನೀವು ಕಾಪಾಡಬೇಕು, ಯಾವ ರೀತಿ ಮಕ್ಕಳಲ್ಲಿ ಇಂದು ಒಂದು ಹೊಸ ಪದ್ಧತಿ ಬರಬೇಕು, ಮಕ್ಕಳಲ್ಲಿ ನಿಮ್ಮ ಸಮುದಾಯದ ಮಕ್ಕಳು ಇರ್ಬೋದು, ಈ ಸರ್ಕಾರಿ ಶಾಲೆಯ ಅನೇಕ ವರ್ಗದ ಏನು ಮಕ್ಕಳು ಇರ್ಬೋದು, ಈ ಒಂದು ಪದ್ಧತಿಯನ್ನು ನೀವು ಜಾರಿ ಮಾಡಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯ. ಸ್ವಚ್ಛತೆಯನ್ನು ಕಾಪಾಡಬೇಕಾಗಿರೋದು ಪ್ರತಿಯೊಂದು ಮನೆಯಲ್ಲೂ ನಮ್ಮ ಕರ್ತವ್ಯ. ಹೌದು, ನಗರದ ಸ್ವಚ್ಛತೆ ನೀವು ನೋಡ್ಕೋತೀರ, ಆದ್ರೆ ಈ ಕಸ ಬಿಸಾಕೋದು ಅದು ಜನರ ನಡವಳಿಕೆಯಲ್ಲಿ ಬರಬೇಕಾಗಿರುವಂಥದ್ದು ಒಂದು ಬದಲಾವಣೆ. ಸೊ ಅದಕ್ಕಾಗಿ ನೀವೆಲ್ಲರೂ ಅದರಲ್ಲೂ ಕೂಡ ಕೈ ಜೋಡಿಸಿ, ನೀವು ಕೂಡ ಸಮಾಜ ಸೇವೆ ಸ್ವಚ್ಛತೆ ಜೊತೆ ಆಗ್ಲೇ ದೊಡ್ಡ ಸಮಾಜ ಸೇವೆ ಮಾಡ್ತಾ ಇದ್ರೆ ಇದನ್ನು ಕೂಡ ಒಂದ್ ಸ್ವಲ್ಪ ಸಮಯ ಕೊಡಿ, ನಾವು ಕೂಡ ಮಾಡ್ತೀವಿ. MCCನ ಎಲ್ಲ ಮುಖ್ಯಸ್ಥರಿದ್ದಾರೆ, ಶಾಸಕರು ಸಹ ಇದ್ದಾರೆ, ಎಲ್ಲರೂ ಕೂಡ ಕೈ ಜೋಡಿಸ್ತೀವಿ ಈ ಒಂದು ಕೆಲಸದಲ್ಲಿ. ನಮ್ಮ Mysore ಸ್ವಚ್ಛ ನಗರ ಆಗ್ಲಿ, ಆದ್ರೆ ನಮ್ಮ ಉದ್ದೇಶ ಇಡೀ ಭಾರತ ಒಂದು ಸ್ವಚ್ಛ ದೇಶ ಆಗ್ಬೇಕು. ಸೊ ಈ ತರ ಒಂದು ಕೆಲಸ ಮಾಡೋಣ. ಸ್ವಚ್ಛತೆ ಬರೀ ರ್ಯಾಂಕಿಂಗ್ಗೋಸ್ಕರ ಅಲ್ಲ, ಬರೀ ಒಂದು ರ್ಯಾಂಕಿಂಗ್ಗೋಸ್ಕರ ಅಲ್ಲ. ಹೌದು, ಅದು ಒಂದು ರೀತಿ, ಅದು ಒಂದು ಕಾಂಪಿಟೇಷನ್ ನಾವು ಮಾಡ್ತೀವಿ, ಒಳ್ಳೆ ಹೆಸರು ಬರತ್ ಮೈಸೂರಲ್ಲಿ. ಆದ್ರೆ ಉದ್ದೇಶ ಇರೋದು ನಾವು ಒಂದು ಸ್ವಚ್ಛ ದೇಶ ಆಗ್ಬೇಕು. ಸ್ವಚ್ಛತೆಯಿಂದ ನಮ್ಮ ಏನು ಒಂದು ಆರೋಗ್ಯಕರ ಸಮಾಜವನ್ನು ನಿರ್ಮಾಣ ಮಾಡ್ಬೋದು, ಒಳ್ಳೆ ಸಮಾಜವನ್ನು ನಿರ್ಮಾಣ ಮಾಡ್ಬೋದು, ಆದರ್ಶಪೂರ್ವಕವಾದ ಸಮಾಜವನ್ನು ನಾವು ನಿರ್ಮಾಣ ಮಾಡ್ಬೋದು ಇದರ ಮೂಲಕ. ಸೊ ಇದಕ್ಕೆಲ್ಲಕ್ಕೂ ಕೂಡ ನಿಮ್ಮ ಸಹಾಯ.
ಪಾಲಿಕೆ ವತಿಯಿಂದ ವೈಯಕ್ತಿಕವಾಗಿ ನಿಮ್ಮೆಲ್ಲರಿಗೂ ಕೃತಜ್ಞತೆ ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ಈ ಸತಿ ತುಂಬ ಎಲ್ಲರೂ ಪ್ರತಿಯೊಬ್ಬರು environment engineers, health inspector, CHO, HO ಮತ್ತು ನಮ್ಮ ಎಲ್ಲ ಪೌರ ಸಿಬ್ಬಂದಿಗಳು ಎಲ್ಲರೂ ಚೆನ್ನಾಗಿ ಒಟ್ಟುಗೂಡಿ ಕೆಲಸ. ಮತ್ತು ಇನ್ನೊಮ್ಮೆ ಎಲ್ಲರಿಗೂ ಪೌರಕಾರ್ಮಿಕರ ದಿನಾಚರಣೆ ಶುಭಾಶಯಗಳು ತಿಳಿಸಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಬಹಳ ಮುಖ್ಯ ಅನ್ನೋ ಮಾತನ್ನು ನಾವು ಪದೇ ಪದೇ ಹೇಳ್ತಾ ಇರ್ತೀವಿ ಬಂಧುಗಳೇ, ಪದೇ ಪದೇ ಹೇಳ್ತೀವಿ. ನಾವು ವಾರ್ಡ್ಗಳಲ್ಲಿ ಪಾದಯಾತ್ರೆ ಹೋಗುವಂಥ ಸಂದರ್ಭಗಳಲ್ಲಿ ನಮಗೆ ಅನೇಕ ಸಂದರ್ಭದಲ್ಲಿ ಏನು ಹೇಳ್ತಾರೆ, ನೋಡಿ, ನಿಮ್ಮ ಪೌರ ಕಾರ್ಮಿಕರು ಬರ್ತಾರೆ, ಈಗ ನಾವು ಕಸದ ವಿಂಗಡಣೆಯನ್ನು ಮಾಡ್ತೀವಿ, ಹಸಿ ಮತ್ತೆ ಒಣ ಕಸ ಅನ್ನೋದನ್ನು ನಾವು ಮಾಡ್ತೀವಿ. ಆದರೆ ಎಲ್ಲರೂ ಬಯಸೋದೇನು ಅಂದ್ರೆ ಅವ್ರ ಆಫೀಸ್ಗೆ ಹೋಗೋಕ್ ಮೊದಲು ಪೌರ ಕಾರ್ಮಿಕರು ಅವ್ರ ರಸ್ತೆಗೆ ಹೋಗ್ಬೇಕು ಅನ್ನೋದನ್ನ ಸಹಜವಾಗಿ ಎಲ್ಲ ಕಡೆ ಬಯಸ್ತಾರೆ. ಇಲ್ಲ 11 ಗಂಟೆ ಮೇಲೆ ಬರ್ತಾರೆ, 12 ಗಂಟೆ ಮೇಲೆ ಬರ್ತಾರೆ, ಎಲ್ಲ ಕಡೆಗೆ ಹೇಗೆ 9 ಗಂಟೆ ಒಳಗೆ ಹೋಗೋದು ಅನ್ನುವಂಥ ಪ್ರಶ್ನೆಯನ್ನು ನಾವು ಹೇಳ್ತೀವಿ. ಹೇಗೆ 9 ಗಂಟೆಗೆ ಬರೋಕ್ಕಾಗುತ್ತೆ? ಇವತ್ತಿನ ಸರ್ಕಾರ ನೇಮಕಾತಿಯನ್ನ ಮತ್ತೆ ನೇಮಕಾತಿ ಮಾಡ್ಕೊಳ್ಳೋದ್ರಲ್ಲಿ ಅವಕಾಶ ಕೊಟ್ಟಾಗ ಮಾತ್ರ ಎಲ್ಲ ವಾರ್ಡಲ್ಲಿ ಎಲ್ಲ ಕ್ರಾಸ್ಗಳಲ್ಲಿ ಪೌರ ಕಾರ್ಮಿಕರು ಹೋಗ್ತಾರೆ, ಇರ್ತಾರೆ ಅನ್ನುವಂಥದ್ದನ್ನ ಕೊರತೆಯನ್ನು ನಾವು ಹೇಳ್ತಾ ಇರ್ತೀವಿ ಬಂಧುಗಳೇ. ಒಂದು, ಸಾರ್ವಜನಿಕರಿಗೆ ಆ ಥರ ಬಯಸ್ತಾ ಇದ್ರೆ, ಎರಡನೇದು ಪೌರ ಕಾರ್ಮಿಕರ ನಿಜವಾದ ಸಮಸ್ಯೆಯನ್ನ ಅರ್ತ್ಕೊಳ್ಬೇಕಾಗಿದ್ದು ಮತ್ತು ಅರ್ಥಕೊಂಡಿರುವಂಥವ್ರು ವೇದಿಕೆ ಮೇಲಿರುವ ಅಧಿಕಾರಿಗಳು ಬಂಧುಗಳೇ. ಇನ್ನೊಂದು ಪಾಯಿಂಟಿಗೆ ಬಂದು ಅಲ್ಲಿ ನಿಮ್ಮನ್ನ ಅಟೆಂಡೆನ್ಸ್ ತಗೊಂಡು ನೀವು ಬರ್ಬೇಕಾದ್ರೆ ಮಳೆ ಇರುತ್ತೆ, ಮಂಜಿರುತ್ತೆ, ಗೊತ್ತೇ ಆಗಲ್ಲ. ಅನೇಕ ಸಂದರ್ಭದಲ್ಲಿ ಆಕ್ಸಿಡೆಂಟ್ಗಳು ನಿಮ್ಮ ಬಂಧುಗಳಿಗಾಗಿದೆ, ಕೈಕಾಲು ಕಳ್ಕೊಂಡಂಥವ್ರು ಇದ್ದಾರೆ, ಪ್ರಾಣವೂ ಹೋಗಿರುವಂಥದ್ದನ್ನ ನಾವು ನೋಡಿದ್ದೀವಿ. ಅಂದ್ರೆ ಎಲ್ಲವನ್ನೂ ಗಮನಿಸಬೇಕಾಗಿದ್ದು Mysore ಅಂದ್ರೆ ಎಲ್ಲ ನಗರ ಪಾಲಿಕೆ ಒಬ್ಬ ಹಿರಿಯ ಅಧಿಕಾರಿಯಾಗಿ Mysore ಆಯುಕ್ತರು ನಿಮ್ಮೆಲ್ಲರ ಹಿತವನ್ನು ಬಯಸ್ತಾರೆ. ಯಾವಾಗಲೂ ಸರ್ಕಾರ ಯಾವಾಗಲೂ ಏನಾದರೂ ಒಂದು ಯೋಜನೆ ಕೊಡಬೇಕು ಅಂದ್ರೆ ಕೆಳವರ್ಗದವ್ರಿಗೆ ಕೊಡಬೇಕು ಅನ್ನೋದನ್ನ ಯೋಜನೆಯನ್ನ ಮಾಡುತ್ತೆ ಬಂಧುಗಳ. ಸಾಮಾನ್ಯ ಪೌರ ಕಾರ್ಮಿಕರ ಕಾಲೋನಿಯಲ್ಲಿ ವಿಶೇಷವಾಗಿ ನನ್ನ ಕ್ಷೇತ್ರದಲ್ಲಿ ಪೌರ ಕಾರ್ಮಿಕರ ಕಾಲೋನಿಯನ್ನು ವಿಸಿಟ್ ಮಾಡಿದಂಥ ಸಂದರ್ಭದಲ್ಲಿ ಅದು ಹೌದು, ಅನೇಕ ಸಂದರ್ಭದಲ್ಲಿ ನೆನ್ನೆ ಮೈಸೂರಿನ ಸಂಸದರನ್ನು ಕರ್ಕೊಂಡು ನಾವು ದೇವರಾಜ ಅರಸು ಕಾಲೋನಿಗೂ ನಿನ್ನೆ ಹೋಗಿದ್ವಿ. ಅಲ್ಲಿ ನೋಡಿದಂಥ ಸಂದರ್ಭದಲ್ಲಿ ನಮಗನ್ಸುತ್ತೆ, ಇಷ್ಟು ಸರ್ಕಾರ ಮನೆ ಕಟ್ಕೊಡುತ್ತೆ, ವ್ಯವಸ್ಥೆಗಳನ್ನು ಮಾಡಿದ್ರು ಎಲ್ಲೋ ಸರಿಯಾದ ರೀತಿಯಲ್ಲಿ ಅದರ ನಿರ್ವಹಣೆ ಕೊರತೆಯು ಒಂದೊಂದ್ಸಲ ನೋಡ್ತೀವಿ ನಾವು. ಅಪಾರ್ಟ್ಮೆಂಟ್ಗಳಲ್ಲಿ ಕೊರತೆಗಳನ್ನು ನೋಡಿದ್ದೀವಿ. ಅವತ್ತು.
Mysore ಮಹಾನಗರ ಪಾಲಿಕೆ ಕಾಯಂ ಪೌರ ಕಾರ್ಮಿಕರ ಹಾಗೂ ಗುತ್ತಿಗೆ ಪೌರ ಕಾರ್ಮಿಕರ ಮಹಾಸಂಘದ ಆದ ನಾನು ರಾಚಯ್ಯ CR ನನ್ನ ಹೆಸರು.
ಜೋರಾಗಿ ಮಾತಾಡಿ.
ನಮ್ಮ ಸಂಘದ ಉಪಾಧ್ಯಕ್ಷರಾದಂಥ ಅರುಣ್ ಕುಮಾರ್ ಇದ್ದಾರೆ, ಖಜಾಂಚಿಗಳಾದಂಥ ಪೆದ್ದಣ್ಣವರು, ಉಪಾಧ್ಯಕ್ಷರಾದಂಥ ಎಂ ಲೋಕೇಶ್ ಅವರು, ಮತ್ತು ಸಹಕಾರ್ಯದರ್ಶಿಯಾದಂಥ ಶಂಕರಪ್ಪ ಅವರು, ಕಮಲ್ನಾಥ್ ಅವರು ಹಾಗೂ ನಮ್ಮ ಇನ್ನೂ ಇತರ ಎಲ್ಲ ಸದಸ್ಯರು ಕೂಡ ಇದ್ದಾರೆ. ಮತ್ತು ನಮ್ಮ ಅಧ್ಯಕ್ಷರು ಇವತ್ತು ಕಾರ್ಯಕ್ರಮ ಇರೋದ್ರಿಂದ ಊಟದ ವ್ಯವಸ್ಥೆ ನೋಡಲಿಕ್ಕೆ ನಮ್ಮ ಆರ್ ಹರೀಶ್ ಅವರು ಹೋಗಿದ್ದಾರೆ, ಜಯರಾಮ್ ಮತ್ತು ಹರೀಶ್ ಅವರು. ಇವತ್ತು Mysore ಮಹಾನಗರ ಪಾಲಿಕೆ ವತಿಯಿಂದ ಪೌರಕಾರ್ಮಿಕ ದಿನಾಚರಣೆಯನ್ನು ಅದ್ಧೂರಿಯಾಗಿ ಕಲಾಮಂದಿರದಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಇದಕ್ಕೆ ನಮ್ಮ ಜಿಲ್ಲಾಡಳಿತ ಮತ್ತು Mysore ಮಹಾನಗರ ಪಾಲಿಕೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನ ನಮ್ಮ Mysore ಮಹಾನಗರ ಪಾಲಿಕೆ ಪೌರಕಾರ್ಮಿಕ ಸಂಘದಿಂದ ಅರ್ಪಿಸ್ತಾ ಇದ್ದೀವಿ. ಜೊತೆಗೆ ಪೌರಕಾರ್ಮಿಕರ ಪರವಾಗಿ, ಮೇಸ್ತ್ರಿಗಳ ಪರವಾಗಿ, ಸ್ಯಾನಿಟರಿ ಸೂಪರ್ವೈಸರ್ ಪರವಾಗಿ, ಸಮಸ್ತ ಪೌರಕಾರ್ಮಿಕರ ಪರವಾಗಿ ಅವರಿಗೆ ಅರ್ಪಿಸ್ತಾ ಇದ್ದೀವಿ. ಇವತ್ತು ಪೌರಕಾರ್ಮಿಕರ ದಿನಾಚರಣೆ ಆಚರಣೆ ಮಾಡಲಿಕ್ಕೆ 1996ರಲ್ಲಿ IPD ಸಾಲಪ್ಪನವರು ಏನು ಶಾಸಕರಾಗಿ ಕೆಲಸ ಮಾಡಿ ಆವತ್ತಿನ ದಿನ ಒಂದು IPD Salappa ಅವರ ವರದಿನ ಆವತ್ತಿನ ಸರ್ಕಾರಕ್ಕೆ ಕೊಟ್ಟಂಥ ದಿನಗಳು ನೆನಪು ಬರ್ತದೆ. ಅವರು ಪಟ್ಟಂಥ ಶ್ರಮ ಇವತ್ತಿಗೆ ಪೌರಕಾರ್ಮಿಕರ ದಿನಾಚರಣೆಯಾಗಿ ಆಚರಣೆ ಆಗ್ತಾ ಇದೆ ಅಂದರೆ ತಪ್ಪಾಗಲಾರದು. ಕಾರಣ ಏನಂತಂದರೆ ತಮಗೆ ಗೊತ್ತಿದೆ, ಈ ಒಂದು 1996ನೇ ಶತಕದಲ್ಲಿ ಅಂದರೆ ಆ ಕಾಲಘಟ್ಟದಲ್ಲಿ ನಮ್ಮ ಪೌರಕಾರ್ಮಿಕರ ಒಂದು ಸ್ಥಿತಿಗತಿ ತುಂಬ ಹದಗೆಟ್ಟಿತ್ತು. ಅದನ್ನು ಸುಧಾರಣೆ ಮಾಡಬೇಕನ್ನ ಒಂದು ಸುಧಾರ ಪುರುಷರಾಗಿ ಅವರು ಬಂದಂಥ ಒಂದು ದಿನಗಳು. ಅವರು ಆ ಕಾಲದಲ್ಲಿ ನಮ್ಮ ದೇವರಾಜ ಅರಸು ರವರಿಗೆ ಅಂದರೆ ಅಂದಿನ ಆ ಮುಖ್ಯಮಂತ್ರಿಗಳಿಗೆ ಮನವಿನ ಕೊಟ್ಟು ಅವರು ಶಾಸನಸಭೆಯಲ್ಲಿ ಹೇಳ್ತಾರೆ, ನಮ್ಮ ಪೌರ ಕಾರ್ಮಿಕರಿಗೆ ಉತ್ತಮವಾದಂಥ ಒಂದು ಬೆಳವಣಿಗೆ ಬೇಕು. ಅದಕ್ಕೆ ಅವರು ವರದಿನ ತಗೊಂಡು ಆ ವರದಿಯ ಆಧಾರದ ಮೇಲೆ ಇವತ್ತೊಂದು ಆಯೋಗ ರಚನೆ ಆಗಿದೆ. ಆ ಆಯೋಗದಿಂದ ಪೌರ ಕಾರ್ಮಿಕರಿಗೆ ಒಂದು ರಕ್ಷಣೆ ಕೂಡ ಆಗ್ತಾ ಇದೆ. ಇವತ್ತು ಪೌರಕಾರ್ಮಿಕ ದಿನಾಚರಣೆ ಆಚರಣೆ ಮಾಡೋ ಅಂಥ ಉದ್ದೇಶ ಏನಂತಂದರೆ, ಪ್ರತಿದಿನ ನಮಗೆ ಯಾವತ್ತೂ ರಜೆ ಇಲ್ಲ. ನಾವು ಎಸೆನ್ಷಿಯಲ್ ಸರ್ವಿಸ್ ಅಂದರೆ ನಮಗೆ ಸತತವಾಗಿ ಕೆಲಸ ಇರೋದು, ನಿರಂತರ ಸರ್ವೀಸಲ್ಲಿ ಇರ್ಬೇಕು ನಾವು. ಯಾವತ್ತೂ ಕೂಡ ಒಂದು ದಿನ ಪೌರಕಾರ್ಮಿಕ ನಿದ್ದೆ ಮಾಡಿದ್ರೆ ಆ ಬೀದಿ ನಿದ್ದೆ ಆಗುತ್ತೆ. ಅದಕ್ಕಾಗಿ ನಮಗೆ ಯಾವತ್ತೂ ಕೂಡ ರಜೆ ಇರಲ್ಲ. ನಮ್ಮ ಪೌರಕಾರ್ಮಿಕರು ಯಾವತ್ತು ರಜೆ ಆಗ್ತಾರೆ ಆ ಒಂದು ದಿನ ರಜೆ ಇರ್ತದೆ. ಇದಕ್ಕಾಗಿ 365 ದಿನ ಶ್ರಮ ಪಡೋ ಅಂತ ಈ ಪೌರಕಾರ್ಮಿಕರಿಗೆ ವಿಶೇಷವಾಗಿ ಏನೋ ಒಂದು ಕಾರ್ಯಕ್ರಮ ಮಾಡಬೇಕಂತ ಸರ್ಕಾರ, ರಾಜ್ಯ ಸರ್ಕಾರ ಚಿಂತನೆ ಮಾಡಿ ಸೆಪ್ಟೆಂಬರ್ 23ನೇ ತಾರೀಕು ಇಡೀ ರಾಜ್ಯದಲ್ಲಿ ಗ್ರಾಮ ಪಂಚಾಯಿತಿಯಿಂದ ಹಿಡಿದು ಗ್ರಾಮ ಪಂಚಾಯಿತಿ, ಪುರಸಭೆ, ನಗರಸಭೆ, ಪಟ್ಟಣ ಪಂಚಾಯಿತಿ, ನಗರಸಭೆ ಮತ್ತು ಮಹಾನಗರ ಪಾಲಿಕೆ, ಬೃಹತ್ ನಗರ ಪಾಲಿಕೆ ಈ ಎಲ್ಲರೂ ಸೇರಿ ಒಂದೇ ದಿನ ಏಕಕಾಲಕ್ಕೆ ಸೆಪ್ಟೆಂಬರ್ 23ನೇ ತಾರೀಕು ಪೌರಕಾರ್ಮಿಕ ದಿನಾಚರಣೆ ಆಚರಿಸ್ತಾ ಇದ್ದಾರೆ. ಆ ಆಚರಣೆಯಲ್ಲಿ ಪೌರಕಾರ್ಮಿಕರಿಗೆ ಆಟೋಟ ಸ್ಪರ್ಧೆಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಕ್ರೀಡಾಕೂಟಗಳು ಆಯೋಜನೆ ಮಾಡಿ ಅಲ್ಲಿ ನಮ್ಮ ಪ್ರತಿಭೆನ ಹೊರಗಡೆ ತಂದು, ನಾವು ಏನು ಯಾವಾಗಲೂ ಕಸದೊಂದಿಗೆ ಇರ್ತೀವಿ ಅಂತ ಒಂದು ಪೌರಕಾರ್ಮಿಕರು ಅವರ ಒಂದು ಪ್ರತಿಭೆನ ತೋರಿಸ್ಕೊಳ್ಳೋದಕ್ಕೆ ಒಂದು ದಿನ ನಮ್ಮ ಮೈಸೂರಿನ ಮಹಾನಗರ ಪಾಲಿಕೆ ಆಯುಕ್ತರಾದಂಥ ರೆಹಮಾನ್ ಶರೀಫ್ರವರು ರಜೆ ಕೊಟ್ಟು ಈ ಹಿಂದೆ ಪೂರ್ವಭಾವಿಯಾಗಿ ಒಂದೆರಡು ಮೂರು ದಿನ ಆಟೋಟ ಸ್ಪರ್ಧೆಗಳನ್ನ ಮಾಡಿ ಇವತ್ತು ಕ್ರಿಕೆಟಲ್ಲಿ ಗೆದ್ದಿದ್ದಾರೆ, ಮತ್ತು ವಾಲಿಬಾಲಲ್ಲಿ ಗೆದ್ದು ಎಲ್ಲ ಸ್ಪರ್ಧೆಗಳಲ್ಲೂ ಕೂಡ ನಮ್ಮ ಪೌರ ಕಾರ್ಮಿಕರು, ಮಹಿಳಾ ಪೌರ ಕಾರ್ಮಿಕರು ನಿರಂತರವಾಗಿ ಅವರೆಲ್ಲ ಆಟ ಆಡಿ ಇವತ್ತು ಗೆದ್ದಂಥ ಒಂದು ಸ್ಥಾನಗಳ, ಆ ಒಂದು ಸ್ಥಾನಮಾನಗಳನ್ನ ತಾವು ನೋಡಿದ್ದೀರಿ. ಚೆನ್ನಾಗಾಗಿದೆ. ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿರುವಂಥ ನಮ್ಮ Mysore ಮಹಾನಗರ ಪಾಲಿಕೆಯ ಆಯುಕ್ತರಾದಂಥ ರೆಹಮಾನ್ ಶರೀಫ್ ಅವರಿಗೂ ಮತ್ತು ಆರೋಗ್ಯ ಅಧಿಕಾರಿಗಳಾದಂಥ ನಮ್ಮ ವೆಂಕಟೇಶ್ ಸರ್ ಅವರಿಗೂ ಮತ್ತು ನಮ್ಮ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡ್ತಾ ಇರೋಂಥ ಪರಿಸರ ಅಭಿಯಂತರರು, ಆ ಹೆಲ್ತ್ ಇನ್ಸ್ಪೆಕ್ಟರ್ಗಳು ಮತ್ತು ನಮ್ಮ ಪೌರ ಕಾರ್ಮಿಕರು, ನಮ್ಮ ಪೌರ ಕಾರ್ಮಿಕರ ಸಂಘದ ಪದಾಧಿಕಾರಿಗಳು, ಮಹಿಳಾ ಪದಾಧಿಕಾರಿ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಎಫೆಕ್ಟ್ ಹಾಕಿ ಇವತ್ತು ಯಶಸ್ವಿ ಮಾಡಿಕೊಟ್ಟಿದ್ದೀವಿ. ಈ ಒಂದು ಕಾರ್ಯಕ್ರಮನ ಪ್ರತಿ ವರ್ಷ ಇದೇ ರೀತಿಯೇ ವಿಜೃಂಭಣೆಯಿಂದ ಮಾಡಬೇಕಾಗುತ್ತೆ. ಮತ್ತೊಂದು ವಿಷಯನ ತಮ್ಮ ಹೇಳಲಿಕ್ಕೆ ಇಷ್ಟಪಡ್ತೀನಿ. ದಿನಾಚರಣೆನ ಕಲಾಮಂದಿರದಲ್ಲಿ 2 ಬಾರಿ ಸತತ ಎರಡನೇ ಸಾರಿ ಮಾಡುವಂಥ ಅವಕಾಶ ನಮ್ಮ ಈಗಿನ ಆಯುಕ್ತರಾದಂಥ ರೆಹಮಾನ್ ಶರೀಫ್ ಅವರಿಗೆ ಸಿಕ್ಕಿದೆ. ಕಳೆದ ವರ್ಷದಲ್ಲೂ ಕೂಡ ಅವರೇ ಆಯುಕ್ತರಾಗಿದ್ದರು, ಈ ಸರಿ ಕೂಡ ಅವರೇ ಆಯುಕ್ತರಾಗಿದ್ದಾರೆ. ನಮ್ಮ ಬಯಕೆ, ನಮ್ಮ ಪೌರ ಕಾರ್ಮಿಕರ ಸಂಘದಿಂದ ಒಂದು ತಾಯಿ ಚಾಮುಂಡೇಶ್ವರಿಯಲ್ಲಿ ಕೇಳ್ತಾ ಇದ್ದೀವಿ, ಬರೋ ವರ್ಷನೂ ಕೂಡ ಅವರೇ ಇದ್ದು ಹ್ಯಾಟ್ರಿಕ್ ಪೌರ ಕಾರ್ಮಿಕರ ದಿನಾಚರಣೆ ಮಾಡಿದಂಥ ಒಂದು ಹೆಗ್ಗಳಿಕೆನ ನಮ್ಮ ರೆಹಮಾನ್ ಶರೀಫ್ ಆಯುಕ್ತರಿಗೆ ಬರಲಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀವಿ. ಜೈ ಪೌರ ಕಾರ್ಮಿಕ, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಪೌರಕಾರ್ಮಿಕ ದಿನಾಚರಣೆ ಆಯ್ಕೆ ದಿನಾಚರಣೆ ನಡೀತಾ ಇದೆ. ಬಹಳ ಸಂತೋಷವಾದ ವಿಷಯ. ಈಗಾಗಲೇ ನಮ್ಮ ರಾಚಯ್ಯರವರು ಮಹಾಪ್ರಧಾನ ಕಾರ್ಯದರ್ಶಿ ಆಗಲೇ ಕೂಲಂಕುಷವಾಗಿ ಎಲ್ಲನೂ ಕೂಡ ಹೇಳಿದ್ದಾರೆ. ಮತ್ತು ನಾವು ಅದನ್ನೇ ರಿಪೀಟ್ ಮಾಡೋಕೆ ಹೋಗಿಲ್ಲ. ಈಗ ನಮ್ಮ ಸರ್ಕಾರಕ್ಕೆ ಮನವಿ ಏನಂದರೆ, ಈಗ ಸಾಂಸ್ಕೃತಿಕ ನಗರಿ Mysore ಲ್ಲಿ ಹೆಚ್ಚಿನ ಒತ್ತಡ ಇರೋದ್ರಿಂದ ಕಸ ವಿಲೇವಾರಿ ಕೂಡ ತೊಂದರೆ ಆಗ್ತಾಯಿದೆ. ಮುಂದೆ ನಮ್ಮ ಸರ್ಕಾರಕ್ಕೆ ಮನವಿ ಏನಂದರೆ, ಹೆಚ್ಚಿನ ರೀತಿ ಪೌರಕಾರ್ಮಿಕರನ್ನು ಒದಗಿಸ್ಕೊಟ್ಟು ಮತ್ತು ನೇರ ಪಾವತಿ ಅಡಿಯಲ್ಲಿ ನಿಧನ ಹೊಂದಿರುವ ಪೌರಕಾರ್ಮಿಕರಿಗೆ ಅವ್ರಿಗೆ ಕೆಲಸವನ್ನು ಕೂಡ ಒದಗಿಸ್ಕೊಡ್ಬೇಕಂತ ಕೂಡ ನಾವು ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ. ಮತ್ತು 250 ಜನದಲ್ಲಿ ಆದಷ್ಟು ಬೇಗ ಕೂಡ ಅದನ್ನು ಕೂಡ ನೇಮಕಾತಿ ಮಾಡಬೇಕಂತ ತಮ್ಮಲ್ಲಿ ಈ ಮೂಲಕ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
Nandini, BharathNewstv, Mysore.